ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga yoga, acupuncture, acupressure, panchakarma, physiotherapist, ವೈದ್ಯ, ಯೋಗ ಗುರು Doctor K V Mahadev. Mountain Dew. ನಾನು ಹಲವಾರು ನಮ್ಮ ಸಾವಿರಾರು ನಮ್ಮ ಯೋಗ ಸ್ಟೂಡೆಂಟ್ಸ್ಗೆ, ನನ್ನಲ್ಲಿ ಬರುವಂತಹ ಹಲವಾರು ಪೇಷೆಂಟ್ಗಳಿಗೆ ಹೇಳ್ತಾ ಇರ್ತೀನಿ, ನಿಮ್ಮ ಹಲವಾರು ಕಾಯಿಲೆಗಳಿಗೆ ಮೂಲ, ನಿಮ್ಮ ಜೀವನವನ್ನು ಹಾಳು ಮಾಡುವ ಮೂಲ ಅಂದರೆ ನಿಮ್ಮ ಫುಡ್ ಸ್ಟೈಲ್ ಮತ್ತು ನಿಮ್ಮ ಲೈಫ್ ಸ್ಟೈಲ್. ಲಕ್ಷಾಂತರ ಜನ ಈ ಒಂದು ಕೂಲ್ ಡ್ರಿಂಕ್ಸ್ಗಳು, ಡ್ರಿಂಕ್ಸು, ಸ್ಮೋಕು, ಪಾನ್ ಪರಾಗು, noodles, fried rice, gobi manchurian, Kurkure ಇಂತಹದ್ದಕ್ಕೆ ಹುಟ್ಟಿದ ಮಕ್ಕಳಿಂದ ವಯಸ್ಸಾದಂತಹ ವೃದ್ಧರವರೆಗೂ ಅಡಿಕ್ಟ್ ಆಗೋಗಿದ್ದಾರೆ. ನೋಡಿ, ಈ Mountain Dew, so like other sugary soda can have several side effects. This effects in number one, dental problems. Number two, tooth decay and the erosions. Number three, weight gain. Number four, type two diabetes and the potential is with bone density, while occasional constipations as a treat these cases significant <clears throat> harms. Excessive intake can be detrimental and detrimentals. ನೋಡಿ ಎಷ್ಟು ಸಮಸ್ಯೆಗಳಿದೆ ಮಕ್ಕಳುಗಳಲ್ಲಿ. ಹಲ್ಲಿನ ಸಮಸ್ಯೆಗಳು, ಹಲ್ಲು ಹುಳುಕಾಗುವಂತಹದ್ದು, ಹಲ್ಲು ನೋವು ಬರುವಂತಹದ್ದು, ಇನ್ಫೆಕ್ಷನ್ ಆಗುವಂತಹದ್ದು, ಮೂಳೆ ಸವಿಯುವಂತಹದ್ದು, ತೂಕ ಜಾಸ್ತಿ ಆಗುವಂತಹದ್ದು, ಶುಗರ್ ಡಯಾಬಿಟಿಸ್ ಕಾಯಿಲೆ ಬರುವಂತಹದ್ದು, ಕಾನ್ಸ್ಟಿಪೇಷನ್ ಆಗುವಂತಹದ್ದು, ಸೊ ಇನ್ನು ಹಲವಾರು ಕಾಯಿಲೆಗಳನ್ನು ತರುವಂತಹ ಈ ಕೂಲ್ ಡ್ರಿಂಕ್ಸ್ಗಳನ್ನು ದಯಮಾಡಿ ಸ್ಟಾಪ್ ಮಾಡಿ. ನಾನು ಇದನ್ನು ಪಬ್ಲಿಕ್ ಕನ್ಸರ್ನ್ಗೋಸ್ಕರ, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಮಾಡ್ತಾ ಇರುವಂತಹ ವಿಡಿಯೋ. ಇದಕ್ಕೋಸ್ಕರ ನಿಮಗೆ ಟೈಮ್ ಕೊಟ್ಟು ನೆಟ್ಟನ್ನು ವೇಸ್ಟ್ ಮಾಡಿಕೊಂಡು ಈ ಕೂಲ್ ಡ್ರಿಂಕ್ಸ್ಗಳೆಲ್ಲ ತಗೊಂಡು ಬಂದು ಇದನ್ನು ನಿಮಗೆ ತೋರಿಸ್ಕೊಂಡು ಮಾಡುವಂತಹ ಅವಶ್ಯಕತೆ ನನಗಿಲ್ಲ. ನನ್ನ ಹುಟ್ಟುಗುಣ ಈ ಸೊಸೈಟಿನಲ್ಲಿ ಯಾವುದೇ ಥರದ ಮೋಸ, ದಗ, ವಂಚನೆ, ಅನ್ಯಾಯ ಇದೆಲ್ಲವನ್ನು ನೋಡಿಕೊಂಡು ನಮಗೆ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಹಾಗಾಗಿ ಜನರನ್ನ ಹೆಚ್ಚಿಸ್ ಎಚ್ಚರಿಸಬೇಕಾದ್ದು ಒಬ್ಬ ಯೋಗ ಗುರುವಾಗಿ, ಒಬ್ಬ ಟ್ರೆಡಿಷನಲ್ ಆಯುರ್ವೇದ ವೈದ್ಯನಾಗಿ ನನ್ನ ಧರ್ಮ, ಅದನ್ನು ಮಾಡ್ತಿದ್ದೀನಿ. ಸೊ ಹಲವಾರು ಇನ್ಫಾರ್ಮೇಷನ್ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ. ನಿಮಗೆ ಐದು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಗಳು ಅಂಗೈಯಲ್ಲೇ ಆರೋಗ್ಯ, ಮನೆಯಲ್ಲೇ ಮತ್ತು ಅಕ್ಯುಪಂಚರು, ಅಕ್ಯುಪ್ರೆಷರು, ಪಂಚಕರ್ಮ ಎಲ್ಲ ತರಹದ ಕಾಯಿಲೆಗಳಿಗೆ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stones, P C O D, P C O S, irregular period, ಮಕ್ಕಳಾಗದಿರುವಂಥ ಸಮಸ್ಯೆ, ಬಂಜೆತನದ ಸಮಸ್ಯೆ, ಪೈಲ್ಸು, ಪಿಸುಲಾ, ಪಿಸ್ಸರು, ಜಾಯಿಂಟ್ ಪೇನ್ಗಳು, ಮೂಳೆ ಮುರಿದ ಸಮಸ್ಯೆಗಳು, ಡಿಸ್ಕ್ ಬಲ್ಜಿಂಗು, ಡಿಸ್ಕ್ ಸ್ಲಿಪ್ಪು, ಸಯಾಟಿಕಾ, ಈ ಥರ ಹಲವಾರು ಕಾಯಿಲೆಗಳಿಂದ ಟ್ರೀಟ್ಮೆಂಟ್ ತಗೊಂಡಂತಹ ಸೊ ಸಾವಿರಾರು ಜನರ ಒಂದು ಇಂಟರ್ವ್ಯೂ ಕೂಡ ನಿಮಗೆ ಸಿಗ್ತದೆ, ಅದನ್ನು ನೋಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬೆಂಗಳೂರು ತ್ಯಾಗರಾಜನಗರ. ನಮ್ಮ contact number double nine four five one two three one two six. ಇದನ್ನು ನಾನು ಪಬ್ಲಿಸಿಟಿಗೋಸ್ಕರ ಮಾಡ್ತಿಲ್ಲ, ಪಬ್ಲಿಕ್ ಕನ್ಸರ್ನ್ಗೋಸ್ಕರ ಮಾಡ್ತಾಯಿದ್ದೀನಿ. ದಯಮಾಡಿ ಇಂತಹದ್ದೆಲ್ಲ ಬಿಡಿ. ಮೈದಾ ಅಂದರೆ ಬೇಕ್ರಿ ಪ್ರಾಡಕ್ಟ್, ಮಿಲ್ಕ್ ಪ್ರಾಡಕ್ಟ್, ಹಾಗೆ ಕೂಲ್ ಡ್ರಿಂಕ್ಸ್ಗಳು ಈ ಥರದ್ದೆಲ್ಲ ದಯಮಾಡಿ ಬಿಡಿ. ಶುಗರು ಈ ಥರದ್ದೆಲ್ಲ ಬಿಟ್ಟು ನಮ್ಮ ಟ್ರೆಡಿಷನಲ್ ಏನಿದೆ, ನಿಂಬೆಹಣ್ಣಿನ ಪಾನಕ, ಬೆಲ್ಲದ ಪಾನಕ, ಜ್ಯೂಸ್ಗಳು, ಫ್ರೆಶ್ ಜ್ಯೂಸ್ಗಳು ಈ ಥರದನ್ನು ಉಪಯೋಗಿಸ್ಕೊಳ್ಳಿ. ಹಲವಾರು ಕಷಾಯಗಳು ಬರ್ತದೆ, ಅಂಥದ್ದನ್ನು ಉಪಯೋಗಿಸ್ಕೊಳ್ಳಿ. ನೀವು ಹೆಚ್ಚಿಗೆ ದಿವಸ ಆರೋಗ್ಯಯುತವಾಗಿ ಸಂತೋಷವಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಬದುಕಬಹುದು.